माता की, भारत माता की। ಬಂಧುಗಳೇ, 1999 ಮೇ ತಿಂಗಳಿಂದ ಜುಲೈವರೆಗೆ ನಡೆದಂತ ಪಾಕಿಸ್ತಾನ ಏನು ಭಾರತ ದೇಶವನ್ನ ಆ ಲಡಾಖ್ನ ಕಾರ್ಗಿಲ್ ಅನ್ನೋ ಪ್ರದೇಶದಲ್ಲಿ, ಜಿಲ್ಲೆನಲ್ಲಿ ಸುಮಾರು 200 ಕಿಲೋಮೀಟರ್ ಅಷ್ಟು ದೂರವನ್ನ ಆಕ್ರಮಿಸಿಕೊಂಡು ನಮ್ಮ ದೇಶದ ಒಳಗಡೆ ಪಾಕಿಸ್ತಾನದ ಸೈನಿಕರು ನುಗ್ಗಿ ಸುಮಾರು 200 ಕಿಲೋಮೀಟರ್ಗೂ ಹೆಚ್ಚು ಭಾರತ ದೇಶದ ಭೂ ಪ್ರದೇಶವನ್ನ ಆಕ್ರಮಿಸಿಕೊಂಡಂತ ಸಂದರ್ಭದಲ್ಲಿ ಅಂದಿನ ಪ್ರಧಾನಿಗಳಾದಂತ ವಾಜಪೇಯಿಯವರು ಏನೊಂದು ದಿಟ್ಟ ನಿರ್ಧಾರವನ್ನ ತಗೊಂಡು ಯಾವ ಒಂದು ಶಾಂತಿ ಒಪ್ಪಂದವನ್ನ ಪಾಕಿಸ್ತಾನ ಉಲ್ಲಂಘಿಸಿ ನಮ್ಮ ದೇಶದೊಳಗಡೆ ಅತಿಕ್ರಮ ಪ್ರವೇಶ ಮಾಡಿ ನಮ್ಮ ದೇಶದ ಭೂಭಾಗವನ್ನ ಆಕ್ರಮಿಸಿಕೊಂಡಿತ್ತು. ಆ ಸಂದರ್ಭದಲ್ಲಿ ನಡೆದಂತ ಯುದ್ಧವನ್ನ ನಾವು ಕಾರ್ಗಿಲ್ ಯುದ್ಧ ಅಂತ ಕರಿತೇವೆ. 25 ವರ್ಷ ಆಗಿ ಈಗ 26ನೇ ವರ್ಷಕ್ಕೆ ಕಾಲಿಟ್ಟಂತ ಸಂದರ್ಭದಲ್ಲಿ ಏನು ನಮ್ಮ ವೀರ ಯೋಧರು ಹುತಾತ್ಮರಾದರು. ಸುಮಾರು ದೇಶ ರಕ್ಷಣೆಗಾಗಿ, ನಮಗೆಲ್ಲ ರಕ್ಷಣೆ ಕೊಡೋ ಕಾರಣಕ್ಕಾಗಿ ಸುಮಾರು 584ಕ್ಕೂ ಹೆಚ್ಚು ಯೋಧರು ಹುತಾತ್ಮರಾದರು. ಇಂಥ ಒಂದು ಸಂದರ್ಭದಲ್ಲಿ ಇಡೀ ದೇಶ ಆ ಹುತಾತ್ಮ ಯೋಧರಿಗೆ ಒಂದು, ಅವರ ಹುತಾತ್ಮ ಯೋಧರ ಕುಟುಂಬಗಳಿಗೆ, ಅವರ ಯೋಧರಿಗೆ ಒಂದು ಧನ್ಯವಾದವನ್ನ ಮತ್ತೆ ಒಂದು ಕೃತಜ್ಞತೆಗಳನ್ನ ಸಲ್ಲಿಸುವಂತ ಕೆಲಸ ಇವತ್ತು ಇಡೀ ದೇಶದಾದ್ಯಂತ ಕಾರ್ಗಿಲ್ ವಿಜಯೋತ್ಸವ ಅನ್ನೋ ಒಂದು ರೀತಿಯಲ್ಲಿ ನಡೀತಾ ಇದೆ, ಆ ಒಂದು ಹೆಸರಿನಲ್ಲಿ. ಇಂಥ ಸಂದರ್ಭದಲ್ಲಿ ಏನು ಪಾಕಿಸ್ತಾನ ನಮ್ಮ ನೆರೆ ರಾಷ್ಟ್ರ ಪದೇ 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 ನಮ್ಮನ್ನ ಕೆಣಕುವಂತ ಕೆಲಸ ಮಾಡ್ತಾ ಇದೆ. ನಮ್ಮ ದೇಶದ ಮೇಲೆ ವಿನಾಕಾರಣ ನಡೀತಾ ಇದೆ. ಪ್ರತಿ ಬಾರಿ ನಮ್ಮನ್ನ ಕೆಣಕಾಗಿ ಬಂದಾಗಲೂ ಕೂಡ ಅವರು ಸೋತು ಮಣ್ಣುಮುಕ್ಕಿ ಹೋಗ್ತಾ ಇದ್ದಾರೆ. ಆದ್ರೂ ಕೂಡ ಬುದ್ಧಿ ಕಲಿಯದ ಪಾಕಿಸ್ತಾನ ಇವತ್ತು ಬಹಳ ಸ್ಪಷ್ಟವಾಗಿ ನಮ್ಮ ಸರ್ಕಾರಗಳು, ಅದು ವಾಜಪೇಯಿಜಿಯವರ ಸರ್ಕಾರ ಇರ್ಬೋದು, ಈಗ ನಮ್ಮ ನರೇಂದ್ರ ಮೋದಿಜಿಯವರ ಸರ್ಕಾರ, ಮೊನ್ನೆ ನಡೆದಂತ ಪಹಲ್ಗಾಮ್ನಲ್ಲಿ ಏನು ಮತ್ತೆ ಭಯೋತ್ಪಾದಕರು ಬಂದು ನಮ್ಮ ಮೇಲೆ, ನಮ್ಮ ದೇಶದ ಅಮಾಯಕ ಪ್ರಜೆಗಳ ಮೇಲೆ ಒಂದು ಗುಂಡನ್ನು ಹಾರಿಸಿ ಸಾಯಿಸಿದ್ರು. ಆಗ್ಲೂ ಕೂಡ ತಕ್ಕ ಉತ್ತರವನ್ನು ಕೊಡುವಂತದ್ದಾಗಿದೆ. ಪಾಕಿಸ್ತಾನಕ್ಕೆ ನಮ್ಮ ದೇಶ ಸ್ಪಷ್ಟವಾದ ಸಂದೇಶ ನೀಡಿದೆ. ಮತ್ತೆ ಯಾವತ್ತಾದ್ರೂ ನಮ್ಮನ್ನ ಕೆಣಕಿದ್ರೆ ಮುಂದೆ ಖಂಡಿತ ನೀವು ಯಾರು ಕೂಡ ಪಾಕಿಸ್ತಾನ ಒಂದು ದೇಶ ಭೂಮಿ ಮೇಲೆ, ಈ ಭೂಪಟದ ಮೇಲೆ ಇರೋದಕ್ಕೆ ಅವಕಾಶ ಇಲ್ಲ.